ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಗುರುವಾರದ ಬ್ಲಾಗ್ ಆಗಿರುತ್ತೆ. ಗುರುವಾರ ರಾಯರ ವಾರ. ಆಮ್, ಇವತ್ತು ಸ್ನೇಹಿತರೆ, ಆ, ನಾನು ಕೂಡ ರಾಯರ ವ್ರತನ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಗೆ ಆಲ್ರೆಡಿ ನಾನು ಮೊದಲೇ ಹೇಳಿದ್ದೆ, ಅಮ್ಮರ ಮನೆ ಹಬ್ಬ ಇದನ್ನೆಲ್ಲ ಕಳ್ಕೊಂಡು ರಾಯರ ವ್ರತನ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೊ ಈ ವಾರದಿಂದ ನಾನು ರಾಯರ ವ್ರತನ ಸ್ಟಾರ್ಟ್ ಮಾಡಿದ್ದೀನಿ. ಸ್ಟಾರ್ಟ್ ಬೆಳಗ್ಗೆನೇ ಐದು ಗಂಟೆಗೆ ಎದ್ದು ಪೂಜೆ ಎಲ್ಲ ಮುಗಿಸ್ದೆ. ರಾಯರ ವ್ರತ ಮೊದಲನೇ ಒಂದು ಪೂಜೆ ಚೆನ್ನಾಗಿ ಆಯಿತು. ಅದಾದ ನಂತರ ಇವಾಗ ಜಸ್ಟು ರಾಯರ ಮಠಕ್ಕೆ ಹೋಗಿ ಬಂದೆ. ಮ್, ಅಲ್ಲಿ ಒಬ್ಬರು ವ್ಯೂವರ್ಸ್ ಕೂಡ ಸಿಕ್ಕಿದ್ರು, ಮಾತಾಡ್ಸಿದ್ರು. ಅದರ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ರಾಯರ ಮಠಕ್ಕೆ ಹೋಗಿದ್ದು, ಆ, ಪೂಜೆ ಕೂಡ ಹೇಗಾಯಿತು ಎಲ್ಲನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೂ ಇಷ್ಟ ಆಯಿತು ಅಂತಂದರೆ ಹೆಚ್ಚು ಹೆಚ್ಚು ಶೇರ್ ಮಾಡಿ ಸ್ನೇಹಿತರೆ. ಇವಾಗ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಹಾಕ್ತಾ ಇದ್ದೀನಿ, ನೋಡ್ಕೊಂಬನ್ನಿ.
ನೋಡಿ, ಬೆಳಗ್ಗೆನೆ ಇವತ್ತು ಐದು ಗಂಟೆಗೆ ಎದ್ದಿದ್ದೀನಿ. ಐದು ಗಂಟೆಗೆ ಎದ್ದು ಆಲ್ರೆಡಿ ಸಂಜೆನೇ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಮಲಗಿದ್ದೆ. ಸೊ ಬೆಳಗ್ಗೆ ಎದ್ದು ಸ್ನಾನ ಮುಗಿಸಿ ದೇವ್ರ ದೀಪ ಹಚ್ಚೋದು ಮತ್ತು ಏನೇನೆಲ್ಲ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಡೀಟೇಲಾಗಿ ಬೇಕು ಅಂತಂದರೆ ಕಮೆಂಟ್ ಮಾಡಿ. ತುಪ್ಪದ ಬತ್ತಿಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಬಾಳೆಹಣ್ಣು ಜೊತೆಗೆ ಕಲ್ಸಕ್ಕರೆನ ಇಟ್ಟಿದ್ದೀನಿ. ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ರಾಯರ ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಗಂಧ ಮಾತ್ರ ಇಟ್ಟಿದ್ದೀನಿ. ಸೊ ರಾಯರಿಗೆ ಕುಂಕುಮ ಇದನ್ನೆಲ್ಲ ಇಡೋಂಗಿಲ್ಲ, ಬರೀ ಗಂಧ ಮಾತ್ರ ಇಡಬೇಕು. ಸೊ ಹಾಗಾಗಿ ಒಂದು ಬಟ್ಟು ಗಂಧನ ಇಟ್ಟು, ತುಳಸಿ ಮಾಲೆನ ಹಾಕಿ, ಎರಡು ತುಪ್ಪದ ದೀಪನ ಹಚ್ಚಿದ್ದೀನಿ. ಅಂದರೆ ದೇವರ ಪೂಜೆಗೆ ಅಂತಲೇ ತುಪ್ಪ ನಾನು ಒಂದು ಅರ್ಧ ಕೆ ಜಿನ ತರಿಸಿಟ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಶನಿವಾರದ ಪೂಜೆ, ಈ ಥರದ ವ್ರತಗಳು, ಸಂಕಷ್ಟಿ ಇದೆಲ್ಲ <coughs> ಮಾಡ್ತಾ ಇರ್ತೀನಲ್ವ, ಹಾಗಾಗಿ ಹಾಗಾಗಿ ತುಪ್ಪನ ತರಿಸಿ ಇಟ್ಕೊಂಡಿರ್ತೀನಿ, ನಂದಿನಿ ತುಪ್ಪನ. ಸೊ ಏನು ಅಂತಂದರೆ, ಊಟಕ್ಕೆಲ್ಲ ಬಳಸೋವಂಥ ತುಪ್ಪನ ನಾನು ಪೂಜೆಗೆ ಉಪಯೋಗಿಸೋದಿಲ್ಲ. ಸೊ ಪೂಜೆ ಎಲ್ಲ ಆಯಿತು. ಇವತ್ತು ಮೊದಲನೇ ವಾರದ ಒಂದು ವ್ರತಾಚರಣೆನ ಮಾಡಿದ್ದೀನಿ. ಸೊ ಚೆನ್ನಾಗಾಯಿತು. ರಾಯರ ಮಠಕ್ಕೂ ಕೂಡ ಹೋಗಿ ಬಂದೆ, ಅದನ್ನು ಕೂಡ ವಿಡಿಯೋ ಕ್ಲಿಪ್ಪಿಂಗಲ್ಲಿ ತೋರಿಸ್ತೀನಿ. ಸೊ ತುಳಸಿ ಕಟ್ಟೆ ಅಂದರೆ ಬೃಂದಾವನ, ರಾಯರಿಗೆ ಬೃಂದಾವನ ಅಂದರೆ ಭಾಳ ಇಷ್ಟ. ಹಾಗಾಗಿ ಬೃಂದಾವನಕ್ಕೂ ಒಂದು ದೀಪನ ಹಚ್ಚಿ ಹಚ್ಚಿ ಇಟ್ಟಿದ್ದೀನಿ. ಸೊ ನಾನು ಇವಾಗ ಹನ್ನೊಂದು ಗಂಟೆ ಟೈಮಲ್ಲಿ ಸೊ ಮನೆಯಿಂದ ಹೊರಟಾಗ ಹತ್ತುವರೆ ಆಗಿತ್ತು. ಈ ಟೈಮಲ್ಲಿ ರಾಯರ ಮಠಕ್ಕೆ ಬಂದೆ, ದರ್ಶನ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ನಮ್ಮ ಗುಬ್ಬಿಯಲ್ಲಿರುವಂತಹ ರಾಯರ ಮಠ ಎಲ್ಲಿದೆ ಏನು ಅಂತ ಎಲ್ರಿಗೂ ಗೊತ್ತಿದೆ. ಸ್ನೇಹಿತರೆ, ನಾನು ರಾಯರ ಮಠ ಪ್ರಾರಂಭದಿಂದಲೂ ಬಂದಿದ್ದೀನಿ ದೇವಸ್ಥಾನಕ್ಕೆ. ಯಾಕೆಂದರೆ ಅಷ್ಟು ರಾಯರು ಅಂದರೆ ಅಷ್ಟು ಭಕ್ತಿ ನನಗೂ ಕೂಡ. ಹಾಗಾಗಿ ದೇವಸ್ಥಾನ ಓಪನಿಂಗಿಂದನೂ ಸ್ಟಾರ್ಟಿಂಗಿಂದನೂ ಬಂದಿದ್ದೀನಿ ನಾನು. ಸೊ ನನಗೆ ಇವಾಗ ವ್ರತ ಇರೋದ್ರಿಂದ ಪ್ರತಿ ವಾರ ಬರಬೇಕು, ಇವಾಗ ಗುರುವಾರದೊತ್ತು. ಇನ್ನು ಮುಂಚೆ ಎಲ್ಲ ಇಲ್ಲಿ ಹೇಳಿದ್ನಲ್ಲ, ಸುಮಾರು ಸಲ ಹೇಳಿದ್ದೀನಿ, ಗಟ್ಟಿ ಲೇಔಟಲ್ಲಿದ್ದಾಗೆಲ್ಲ ಒಂದು ಪ್ರತಿ ವಾರ ಬರ್ತಾಯಿದ್ದೆ. ಸೊ ಇಲ್ಲಿ ನನಗೆ ದೂರ ಇರೋದ್ರಿಂದ ಯಾವಾಗ ರಾಯರು ಮನಸ್ಸು ಕೊಡ್ತಾರೆ ಆವಾಗ ಓಡಿ ಬಂದುಬಿಡ್ತೀನಿ ದರ್ಶನಕ್ಕೆ. ಸೊ ಇವಾಗ ವ್ರತ ಇರೋದ್ರಿಂದ ಪ್ರತಿ ವಾರ ಬರ್ ಬರಲೇಬೇಕು. ರಾಯರ ದರ್ಶನ ಕೂಡ ಆಶೀರ್ವಾದ ಕೂಡ ನಿಮ್ಮೆಲ್ರಿಗೂ, ನನ್ನ ವ್ಯೂವರ್ಸ್ಗೆಲ್ರಿಗೂ ಸಿಗಲಿ ಅಂತ ಒಂದು ಪುಟ್ಟ ವೀಡಿಯೋನ ತೊಗೊಂಡ್ಬಂದಿದ್ದೀನಿ.
ಸ್ನೇಹಿತರೆ, ಬೆಳಗ್ಗೆ ರಾಯರ ವ್ರತ ಮಾಡಿದೆ ಅಂತ ಹೇಳಿದೆ ಅಲ್ವಾ. ಸೊ ನನಗೂ ತುಂಬ ದಿನಗಳಿಂದ ರಾಯರ ವ್ರತನ ಮಾಡಬೇಕು ಅಂತ ಬಹಳ ಅನ್ನಿಸ್ತಾ ಇತ್ತು. ನಾನು ಲೈಫಲ್ಲಿ ರಾಯರ ಒಂದು ಸನ್ನಿಧಾನಕ್ಕೆ ಹೋಗಿರೋದು ಅಂತ ಅಂದರೆ ಅಂದರೆ ಮಂತ್ರಾಲಯಕ್ಕೆ ಒಂದೇ ಒಂದು ಬಾರಿ ಹೋಗಿದ್ದೀನಿ. ಅಂದರೆ ಮನೆಯವ್ರಿಗೆ ಏಟಾಗೋಕ್ಕಿಂತ ಮುಂಚೆ ಒಂದು ಬಾರಿ ನಾವು ರಾಯರ ಸನ್ನಿಧಾನಕ್ಕೆ ಹೋಗಿ ಬಂದಿದ್ವಿ, ಅಂದರೆ ಮಂತ್ರಾಲಯಕ್ಕೆ. ಅದಾದಮೇಲೆ ಏಟಾದಮೇಲೆ ನಾವು ರಾಯರ ಒಂದು ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ, ಅಂದರೆ ಮಂತ್ರಾಲಯಕ್ಕೆ ಹೋಗಿ ಬರೋಕ್ಕಾಗಿಲ್ಲ. ಸೊ ಹಂಗಾಗಿ ನಾನು ಇಲ್ಲೇ ಹೋಗಿ ಬರ್ತೀನಿ. ಸುಮಾರು ಬಾರಿ ನಾನು ನಿಮಗೆ ತೋರಿಸಿದ್ದೀನಿ ಗುಬ್ಬಿಯಲ್ಲಿರುವಂತಹ ರಾಯರ ಮಠ ಹೇಗಿದೆ ಅಂತ ಹೇಳ್ಬಿಟ್ಟು. ಇವಾಗ ಕೂಡ ಹೋಗಿ ಬಂದೆ. ಬೆಳಗ್ಗೆ ರಾಗಿ ಮಾಲ್ಟನ್ನ ಕುಡಿದು ದೇವಸ್ಥಾನಕ್ಕೆ ಹೋಗಿದ್ದೆ. ಪೂಜೆ ಎಲ್ಲ ಆದಮೇಲೆ ಈಗ ಹೋಗಿ ಬಂದೆ. ಅಲ್ಲಿ ಬೆಳಗ್ಗೆನೇ ಹೋದರೆ ಪ್ರಸಾದ ಕೊಡ್ತಾ ಇರ್ತಾರೆ. ನಾನು ಸಾಮಾನ್ಯ ಬೆಳಗ್ಗೆ ಆದರೆ ಬೆಳಗ್ಗೆ ಹೋಗ್ತೀನಿ, ಸಂಜೆ ಆದರೆ ಸಂಜೆ ಹೋಗ್ತೀನಿ. ಒಂದೊಂದ್ಸಲ ಸಂಜೆ ಹೋಗಿರೋದೇ ಜಾಸ್ತಿ. ಬೆ ಇವಾಗ ಬೆಳಗ್ಗೆನೇ ಹೋಗಿ ಬಂದೆ. ಇವತ್ತು ಪ್ರಸಾದ ಕೊಡ್ತಾ ಇರ್ತಾರೆ. ಒಂದೊಂದ್ಸಲ ಏನು ಮಾಡ್ತಾರೆ ಅಂದರೆ ಈ ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು ಇದೆಲ್ಲ ಕೊಡ್ತಾ ಇರ್ತಾರೆ. ಸುಮಾರು ಜನ ಈಸ್ಕೋತಾರೆ, ಕೆಲ ಕೆಲವರು ಹಾಗೆ ಹೋಗ್ತಾರೆ ಕೆಲವರು. ಸೊ ರಾಯರ ಅಥವಾ ದೇವರ ಪ್ರಸಾದನ ಬೇಡ ಅನ್ನೋವಷ್ಟು ದೊಡ್ಡೋಳು ನಾನಲ್ಲ. ಭಗವಂತನ ಪ್ರಸಾದನ ಬೇಡ ಅಂತ ಧಿಕ್ಕರಿಸೋಂಥ ಅಹಂಕಾರ ನನಗಿಲ್ಲ. ಸೊ ಹಾಗಾಗಿ ಸ್ವಾಮಿಯ ಪ್ರಸಾದ ಇಸ್ಕೊಂಡು ಸ್ವಲ್ಪ ಊಟ ಮಾಡಿ ಬಂದೆ. ಮನೆಯವ್ರಿಗೆ ತೊಗೊಂಬರ್ತಿದ್ದೆ. ಹೋದ ಸಲ ಖಾರ ಪೊಂಗಲ್ ಕೊಟ್ಟಿದ್ರು, ಮನೆಯವ್ರಿಗೆ ತರ್ತಿದ್ರೆ. ಇವತ್ತು ಈ ಸಲ ಏನು ಅಂತಂದರೆ ಏನೋ ಒಂಥರ ರೆಡ್ ಕಲರ್ದೇನೋ ಪೊಂಗಲ್ ಮಾಡಿದರು, ಅದರ ಜೊತೆಗೆ ಬಿಸಿ ಬಿಸಿ ರೈಸು, ಅದಕ್ಕೆ ರಸಮ್ ಹಾಕ್ಕೊಟ್ಬಿಟ್ರು. ಹಾಗಾಗಿ ಮನೆಗೆ ಮನೆಯವ್ರಿಗೆ ತರೋಕ್ಕಾಗಲಿಲ್ಲ. ಮಂತ್ರಾಕ್ಷತೆ ಮತ್ತು ಕಲ್ಸಕ್ರನ ಕೂಡ ಕೊಡ್ತಾರೆ, ಅದನ್ನು ತೊಗೊಂಬಂದೆ. ರಾಯರ ವ್ರತ ಯಾಕೆ ಮಾಡಬೇಕು ಅಂತ ಅನ್ನಿಸ್ತು ಅಂತ ಗೊತ್ತಿಲ್ಲ ನನಗೆ, ಆದರೆ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಸುಮಾರು ಜನ ಯೂಟ್ಯೂಬರ್ಸು ತೋರಿಸಿದ್ದಾರೆ ಹೇಗೆಲ್ಲ ಮಾಡಬೇಕು ಏನು ಅಂತ. ಇಂಟ್ರೆಸ್ಟ್ ಇದ್ದರೆ ಹೇಳಿ, ಡೀಟೇಲಾಗಿ ನಾನು ಕೂಡ ತೋರಿಸ್ತೀನಿ ನಾನು ಹೇಗೆ ಮಾಡಿದ್ದೀನಿ ಅಂತ.
ಪೂಜೆ ಹೇಗಾಯಿತು ಅಂತ ತೋರಿಸಿದ್ದೀನಿ, ಡೀಟೇಲಾಗಿ ಏನೂ ತೋರಿಸಿಲ್ಲ. ಸೊ ನಂದು ಕೂಡ ಒಂದು ಸಂಕಲ್ಪ ಇದೆ, ಹಾಗಾಗಿ ಒಂದು ಸಂಕ ಸಂಕಲ್ಪನ ಮಾಡಿಕೊಂಡು ನಾನು ಕೂಡ ಒಂದು ವ್ರತನ ಸ್ಟಾರ್ಟ್ ಮಾಡಿದ್ದೀನಿ. ರಾಯರ ಅನುಗ್ರಹ ಹೇಗಿದೆ, ರಾಯರಿದ್ದಾರೆ ಅಂತ ಎಲ್ಲರೂ ಕೂಡ ಹೇಳ್ತಾರಲ್ಲ, ಹಾಗೆ ನಾನು ಕೂಡ ರಾಯರಿದ್ದಾರೆ ಅಂತ ನೆನಪು ಮಾಡಿಕೊಂಡು ವ್ರತನ ಸ್ಟಾರ್ಟ್ ಮಾಡಿದ್ದೀನಿ. ಏನು ಗೊತ್ತಾ ಸ್ನೇಹಿತರೆ, ಈ ವ್ರತ ವ್ರತಾಚರಣೆಗಳು, ದೇವ್ರ ಪೂಜೆ, ಈ ಥರದ್ದೆಲ್ಲ ಮಾಡೋದ್ರಿಂದ ತುಂಬ ಪುಣ್ಯ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹೇಗೆ ಅಂತ ಅಂದರೆ, ನಾನು ಕೂಡ ದೊಡ್ಡವರು, ಸಾತ್ವಿಕರು ಇದನ್ನೆಲ್ಲ ಹೇಳಿರೋದನ್ನು ಕೇಳಿರೋದು. ವ್ರತಗಳನ್ನ ಮಾಡೋದ್ರಿಂದ ದೇವರು ಏನು ಅಂತಂದರೆ, ನಮ್ಮ ಜೀವನದಲ್ಲೂ ಕೂಡ ಈ ಬ್ಯಾಂಕ್ಗಳಲ್ಲಿ ಹೇಗೆ ಖಾತೆ ಅಂತ ಇರುತ್ತೋ, ನಮ್ಮ ಜೀವನದಲ್ಲೂ ಕೂಡ ಒಂದು ಭಗವಂತ ಖಾತೆ ಅಂತ ಇಟ್ಟಿರ್ತಾನಂತೆ. ನಾವು ಮಾಡಿದಂತಹ ಒಳ್ಳೆ ಕಾರ್ಯಗಳು, ಕೆಲಸಗಳು, ಪೂಜೆ, ವ್ರತ ಇದರಿಂದ ಬರುವಂತಹ ಪುಣ್ಯ ಫಲಗಳನ್ನೆಲ್ಲ ಒಂದು ಒಳ್ಳೆ ಖಾತೆಗೆ ಹಾಕ್ತಾ ಇರ್ತಾನಂತೆ, ಪುಣ್ಯದ ಖಾತೆಗೆ ಹಾಕ್ತಾ ಇರ್ತಾನಂತೆ. ಕೆಟ್ಟದ್ದು ಮಾಡೋದು, ಕೆಟ್ಟದ್ದು ಬಯಸೋದು, ಇನ್ನೊಬ್ಬರಿಗೆ ಕೇಡನ್ನ ಬಯಸೋದು, ಈ ಥರದ್ದೆಲ್ಲ ಮಾಡಿದಾಗ ಪಾಪದ ಖಾತೆಗೆ ಅದನ್ನು ಹಾಕ್ತಾ ಇರ್ತಾನಂತೆ. ಹಾಗಾಗಿ ಹೆಚ್ಚು ನಾವು ಏನು ಅಂದರೆ ಒಳ್ಳೆಯದನ್ನು ಬಯಸಬೇಕು, ಯಾರಿಗೇ ಆಗಲಿ ಒಳ್ಳೆಯದನ್ನು ಬಯಸಬೇಕು, ಒಳ್ಳೆಯದನ್ನು ಮಾತಾಡಬೇಕು. ಒಬ್ರಿಗೆ ಏನಾದರೂ ತಿಳಿಸ್ಕೊಡ್ಬೇಕು ಅಂತಂದರೆ, ಒಂದು ಯಾರಿಗಾದ್ರೂ ಒಬ್ರಿಗೆ ಮಾರ್ಗದರ್ಶನ ನೀಡ್ತಾ ಇದ್ದೀವಿ ಅಂದರೆ ಅದನ್ನು ಒಳ್ಳೆಯದ್ರ ಕಡೆಗೆ ನೀಡಬೇಕು ನಾವು ಯಾವತ್ತೂ ಅಷ್ಟೇ. ಹಾಗಾಗಿ ನಮ್ಗೆ ಒಳ್ಳೇದು ಮಾಡೋಕ್ಕಾಗಲ್ಲ ಅಂದ್ರೂ ಪರವಾಗಿಲ್ಲ, ಒಬ್ಬರಿಗೆ ಕೆಟ್ಟದ್ದನ್ನು ಬಯಸಬಾರ್ದು, ಕೆಟ್ಟದ ಕಡೆಗೆ ಮಾರ್ಗದರ್ಶನನ ನೀಡಬಾರ್ದು. ಹಾಗಾಗಿ ಆದಷ್ಟು ನಾವು ಒಳ್ಳೆ ಕೆಲಸಗಳನ್ನ ಮಾಡಬೇಕು. ಅದರಲ್ಲಿ ಈ ಪೂಜೆ, ವ್ರತ ಇದನ್ನೆಲ್ಲ ಮಾಡೋದ್ರಿಂದ ನಮ್ಮ ಪುಣ್ಯದ ಬುತ್ತಿ ಜಾಸ್ತಿ ಆಗುತ್ತೆ, ಜೊತೆಗೆ ಪುಣ್ಯ ಫಲಗಳು ಜಾಸ್ತಿ ಲಭಿಸ್ತಾ ಹೋಗುತ್ತೆ. ನಮಗೇನು ಮುಂದೆ ಕಷ್ಟದ ಕಾಲಗಳು ಬರುತ್ತೆ, ಅದರಿಂದ ಪಾರಾಗೋದಕ್ಕೆ ಈ ಪುಣ್ಯ ಅನ್ನೋದೇನಿರುತ್ತೆ ಇದು ನಮಗೆ ಒಂದು ದಾರಿದೀಪ ಆಗುತ್ತಂತೆ. ಮತ್ತು ನಮ್ಗೆ ಏನಾದರೂ ಕೆಟ್ಟದ್ದಾಗುತ್ತೆ, ಕೆಟ್ಟದ್ದು ನಡೀತಾ ಇದೆ ಅಂದರೆ ಅಲ್ಲಿ ನಾವು ಮಾಡಿದಂಥ ಪೂಜೆ, ವ್ರತ ಇದರಿಂದ ಬಂದಂತಹ ಪುಣ್ಯ ಫಲ ಏನಿರುತ್ತೆ ಅದು ನಮ್ಮನ್ನು ಕಾಪಾಡುತ್ತೆ ಅಂತ ಕ ದೊಡ್ಡವರು ಹೇಳಿದ್ದಾರೆ. ಸೊ ನಾನು ಕೂಡ ಇದನ್ನೆಲ್ಲ ತಿಳ್ಕೊತಾ ಇರ್ತೀನಿ. ಯಾರಿಗಾದ್ರೂ ಗುರು ರಾಘವೇಂದ್ರ ಸ್ವಾಮಿಯ ವ್ರತ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ನಾನು ಹೇಗೆ ಮಾಡ್ತೀನಿ ಅಂತ. ನೆಕ್ಸ್ಟ್ ವೀಕ್ ಬೇಕಿದ್ದರೆ ನಾನು ನಿಮಗೆ ತೋರಿಸ್ತೀನಿ. ಯಾಕೆಂದರೆ ನಾನು ಇವತ್ತು ಸ್ಟಾರ್ಟ್ ಮಾಡಿರೋದು, ನೋಡೋಣ ರಾಯರ ಅನುಗ್ರಹ ಹೇಗಿದೆ ಅಂತ ಹೇಳ್ಬಿಟ್ಟು. ನನಗೂ ಕೂಡ ಅಪಾರವಾದ ನಂಬಿಕೆ ಇದೆ. ನಮ್ಮನೆಯಲ್ಲೂ ರಾಯರ ಒಂದು ಫೋಟೋ ಇದೆ. ಅಂದರೆ ನಾನು ಅದನ್ನು ತಂದಿದ್ದು ಎಲ್ಲಿ ಅಂತ ಅಂದರೆ, ಮಂತ್ರಾಲಯಕ್ಕೆ ಹೋದಾಗ ನಾವು ಅದ ಒಂದು ಫೋಟೋನ ತೊಗೊಂಬಂದಿದ್ವಿ, ರಾಯರ ಫೋಟೋನ ತೊಗೊಂಬಂದಿದ್ವಿ. ಖುಷಿ ಆಯಿತು. ಬೆಳಗ್ಗೆನೆ ವ್ರತ ಮಾಡಿ, ಅಂದರೆ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ತುಂಬ ಮನಸ್ಸಿಗೆ ನೆಮ್ಮದಿ ತಂತು. ಸೊ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಅಡುಗೆ ಮಾಡಬೇಕು, ಇನ್ನು ಬಟ್ಟೆ ಕೂಡ ವಾಶ್ಗೆ ಹಾಕಬೇಕು. ಸಾಂಬಾರಿಗತ್ತು ಕಡಲೆಕಾಳು ಹುಳಿ ಮಾಡಿದ್ದೀನಿ, ಕಡಲೆಕಾಳು ಆಲೂಗಡ್ಡೆ ಬದನೆಕಾಯಿ ಹಾಕಿ ಹುಳಿ ಮಾಡಿದ್ದೀನಿ. ತಿಂಡಿ ಬಂದು ವಾಂಗಿಬಾತ್ ಮಾಡಿದ್ದೆ. ಸೊ ಹಾಗಾಗಿ ನಾನು ರಾಗಿ ಮಾಲ್ಟ ತೊಗೊಂಡಿದ್ದೆ.
ಇನ್ನು ಸಂಕ್ರಾಂತಿ ಹಬ್ಬ ಎಲ್ಲನೂ ಕೂಡ ಮುಗೀತು. ಇನ್ನು ಮುಂದಿನ ಬ ಮುಂದೆ ಬರುವಂಥ ಹಬ್ಬಗಳ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು. ಮನೆಯವ್ರಿಗಂತೂ ಕೆಮ್ಮಂತೂ ಕಡಿಮೆನೇ ಆಗಿಲ್ಲ. ನನಗೆ ಪರವಾಗಿಲ್ಲ, ಸ್ವಲ್ಪ ಕೆಮ್ಮು ಕಡಿಮೆ ಆಗಿದೆ. ಮನೆಯವ್ರಿಗೆ ಒಂದು ಸ್ವಲ್ಪ ಕೆಮ್ಮು ಕಡಿಮೆ ಆಗಬೇಕು. ಕೆಮ್ಮಿ ಕೆಮ್ಮಿ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಸೊ ವ್ಯೂವರ್ಸ್ ಒಬ್ಬರು ಸಿಕ್ಕಿದ್ರು, ರೋಹಿತ್ನ ಕೇಳಿದ್ರು, ರೋಹಿತ್ಗೆ ಏಟಾಗಿತ್ತಲ್ಲ ಹೇಗಿದ್ದಾನೆ ಅಂತ. ನನ್ನನ್ನು ಗುರುತಿಸಿ ಮಾತಾಡಿಸ್ತಾ ಇರ್ತಾರೆ. ಸೊ ಅವರು ನನ್ನ ಮರ್ತ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ರು. ನಾನು ನೆನಪಿದ್ದೀನಿ ಅಂದರು. ಒಂದು ಸಲ ಬ್ಯಾಂಕಲ್ಲಿ ಸಿಕ್ಕಿದ್ರು ಅವರು, ಹಾಗಾಗಿ ನೆನಪಿದೆ. ಮಾತಾಡಿಸ್ಕೊಂಡು ಅವ್ರ ಜೊತೆನೇ ಕೂತ್ಕೊಂಡು ಪ್ರಸಾದ ತಿಂದ್ಬಿಟ್ಟು ಇವಾಗ ಮನೆಗೆ ಬಂದೆ. ಏನು ಅಂತ ಅಂದರೆ ನಮ್ಮನೆ ಮತ್ತು ರಾಯರ ಮಠ, ಸುಜಿ ಸ್ಕೂಲು ಎಲ್ಲನೂ ಕೂಡ ತುಂಬ ದೂರ. ಗಾಡಿಗಳಿರೋದ್ರಿಂದ ಏನೂ ತೊಂದರೆ ಇಲ್ಲ, ಹೋಗಿ ಬರ್ಬೋದು. ಇಷ್ಟೇ. ಬನ್ನಿ, ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ.
ಇನ್ನು ರಾಯರ ಮಠದಿಂದ ಬರಬೇಕಾದ್ರೆ ಇನ್ನು ಗೋಲ್ಡ್ ಚೀಟಿ ಬೇರೆ ಕಟ್ಟಬೇಕಿತ್ತು, ಹಾಗಾಗಿ ಹೋದೆ ವಾಸವಿ ಜ್ಯುವೆಲರಿ ಶಾಪಿಗೆ. ಸೊ ಹೊಸ ಇಯರಿಂಗ್ಸ್ ಬಂದಿತ್ತು, ಒಂದು ಎರಡು ಇಯರಿಂಗ್ಸ್ ಇಷ್ಟ ಆಯಿತು. ನಾನು ನಿಮಗೋಸ್ಕರ ಹೋಗಿದ್ನಲ್ಲ ಅಂತ ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ. ಇದೆಲ್ಲವೂ ಕೂಡ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಇರುವಂಥದ್ದು. ಸೊ ಅವ್ರದ್ದು ಕೂಡ ಸದ್ಯದಲ್ಲೇ ಇನ್ನೊಂದು ವೀಡಿಯೋ ಮಾಡೋದಿದೆ, ನೋಡೋಣ. ಟೈಮ್ ಮಾಡಿಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೇನೆ. ಚೀಟಿ ಎಲ್ಲ ಕಟ್ಟಿ, ಗೋಲ್ಡ್ ಚೀಟಿ ಕಟ್ಟಿದ್ದೀನಿ ಅಂತ ಹೇಳಿದ್ದೀನಲ್ವ, ಬಂದೆ ಮನೆಗೆ.
ಇವತ್ತು ಸಂಕಷ್ಟಹರ ಚತುರ್ಥಿ.
ಸೊ ಇದು ಇನ್ನು ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
ನನ್ನ ಪೂಜೆ ಕೂಡ ನಿರ್ವಿಘ್ನವಾಗಿ ನಡೆದಿದೆ.
ಸೊ ಇದು ಬಂದು ಇನ್ನು ಬೆಳಗ್ಗೆ ಮಾಡಿರುವಂತಹ ಪೂಜೆ, ಅಂದರೆ ಶುಕ್ರವಾರದ ವ್ಲಾಗ್ ಇದು.
ಸೊ ನನ್ನ ಪೂಜೆ ಹೇಗಿರುತ್ತೆ ಅಂತ ಆಲ್ರೆಡಿ ನೀವೆಲ್ಲರೂ ನೋಡಿದ್ದೀರ. ಸಂಕಷ್ಟಹರ ಚತುರ್ಥಿ ಆಗಲಿ ಎಲ್ಲನೂ ಕೂಡ ನೋಡಿರ್ತೀರ.
ಅಂದರೆ ಶುಕ್ರವಾರ ಸಂಕಷ್ಟಹರ ಚತುರ್ಥಿ ಇತ್ತು.
ನಿನ್ನೆ ರಾಯರ ವ್ರತ, ಇವತ್ತು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆ ಮಾಡಿದ್ದೀನಿ.
ಯಥಾ ಪ್ರಕಾರ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಎಲ್ಲನೂ ಮುಗಿಸಿ, ರ ಒಂದು ಸಂಕಷ್ಟಹರ ಚತುರ್ಥಿದು ಅದು ಕೂಡ ಪೂಜೆದು ಹಾಕಿದ್ದೀನಿ ವಿಡಿಯೋ.
ಸೊ ಬ್ಯಾಕ್ ಟು ಬ್ಯಾಕ್ ಗುರುವಾರದಿಂದ ಒಂದೇ ಸಮ ವ್ರತಗಳು ಪೂಜೆಗಳು ಬರ್ತಾನೇ ಇದೆ.
ಸೊ ಬ್ಯಾಕ್ ಟು ಬ್ಯಾಕ್ ಪೂಜೆ ಇತ್ತು.
ನಾಳೆ ಇನ್ನು ಶನಿವಾರ, ಶನಿವಾರದ ನಮ್ಮ ಮನೆ ದೇವರ ವಾರ ಪೂಜೆ ಅದು ಕೂಡ ಮಾಡಬೇಕು.
ಗುರುವಾರ ರಾಯರ ವ್ರತ ಮಾಡಿದ್ದೀನಿ, ಶುಕ್ರವಾರ ಸಂಕಷ್ಟಹರ ಚತುರ್ಥಿ ಮಾಡಿದ್ದೀನಿ, ಶನಿವಾರ ನಮ್ಮ ಮನೆ ದೇವರ ಪೂಜೆ ಇತ್ತು.
ಶುಕ್
ಶುಕ್ರವಾರ ಎಲ್ಲ ಪೂಜೆ ಮುಗಿಸ್ಕೊಂಡು ಸುಮ್ಮನೆ ಕೂತಿದ್ದೆ. ಸೊ ನಮ್ಮ ಮನೆಯವರು ಈ ಸಲ ಸಂಕ್ರಾಂತಿಗೆ ನೀನೇನು ಸಾರಿನೇ ತೊಗೊಳ್ಲಿಲ್ಲ ಅಲ್ವಾ ಅಂತ ಅಂದರು. ಸೊ ಅದೇ ಹೇಳ್ತಾನೆ ಇದೆ, ಹೋಗೋಣ ಹೋಗೋಣ ಅಂತ ಹೋಗೋಕ್ಕೆ ಆಗಿರಲಿಲ್ಲ. ಸೊ ನಾನು ಈ ಸಲ ಹೋಗ್ಬೇಕಂತಿದ್ದು ಎನ್ ಎಸ್ ಸಿಲ್ಕ್ ಆ್ಯಂಡ್ ಸ್ಯಾರಿಗೆ ಹೋಗೋಣ ಅಂದ್ಕೊಂಡೆ. ಯಾಕೋ ನನಗೆ ತುಂಬ ಕೆಲಸ ಅನ್ನಿಸ್ತಿತ್ತು, ನನಗೆ ಟೈಮೇ ಸಿಕ್ಕಿಲ್ಲ. ಇತ್ತೀಚೆಗೆ ನಾನು ಪರ್ಚೇಸಿಂಗು ಅದು ಇದು ಎಲ್ಲೂ ಹೋಗೇ ಇಲ್ಲ. ಸೊ ತುಮಕೂರು ಕಡೆ ಅಂತೂ ಹೋಗೇ ಇಲ್ಲ. ಮನೆಯವರು ಈ ಸಲ ಸೊ ಸಮೃದ್ಧಿಲೇ ನೋಡು, ಈ ಸಲ ನೆಕ್ಸ್ಟು ಎನ್ ಎಸ್ ಸಿಲ್ಕಿಗೆ ಹೋಗೋಣ ಅಂತ ಅಂದರು. ಸೊ ಹಂಗಾಗಿ ಕಾರಲ್ಲಿ ಹೋಗೋಣ ಅಂತ ಅಂದೆ. ಸೊ ಮನೆಯವರು ಏನಂದರು ಅಂದರೆ, ಈ ಸಲ ಬೈಕಲ್ಲಿ ಹೋಗೋಣ, ನನ್ನ ತ್ರೀ ವೀಲ್ ಬೈಕಲ್ಲಿ ಇಬ್ಬರೂ ಜೊತೆಲಿ ಹೋಗಿ ತುಂಬ ದಿವಸ ಆಗಿದೆ. ಸೊ ಹಾಗಾಗಿ ಇವತ್ತು ನಿನ್ನನ್ನು ಜಾಲಿ ರೈಡ್ ಕರ್ಕೊಂಡು ಹೋಗ್ತೀನಿ, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮನೆಯವರು ಗಾಡೀಲಿ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಖುಷಿ ಆಯಿತು, ಇಬ್ಬರೇ ಹೋಗಿ ಬಂದಿದ್ದು. ಸುಜಿತ್ನ ಸ್ಕೂಲಿಗೆ ಬಿಟ್ಟು ಬರೋ ಅಷ್ಟ್ರಲ್ಲಿ ಬಂದ್ಬಿಡೋಣ ಅಂತ ಹೋದೆ. ಸೊ ಬೇರೆ ಬೇರೆ ಒಂಥರ ಡಿಫ್ರೆಂಟಾಗಿರೋ ಸ್ಯಾರಿಗಳನ್ನ ನೋಡೋಣ ಅಂದ್ಕೊಂಡು ಸಾರಿ ಸ್ನೇಹಿತರೆ, ಸ್ವಲ್ಪ ಕೆಮ್ಮಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಎನ್ ಎಸ್ಗೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ನಾನು ಸಂಕ್ರಾಂತಿ ಹಬ್ಬದಲ್ಲಿ ವೇರ್ ಮಾಡಿದಂತಹ ಎರಡೂ ಸ್ಯಾರಿಗಳು ಕೂಡ ಎನ್ ಎಸ್ ಸಿಲ್ಕ್ ಆ್ಯಂಡ್ ಸ್ಯಾರಿಲಿ ತೊಗೊಂಬಂದಿದ್ದು. ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಸೊ ಇವಾಗ ಹೋಗೋದಕ್ಕೆ ಟೈಮ್ ಇಲ್ಲ, ಹಾಗಾಗಿ ತುಂಬ ಏನು ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ತಾಯಿಲ್ಲ. ಹಾಗಾಗಿ ಸಮೃದ್ಧಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಹೇಗೋ ಹತ್ರ ಆಗುತ್ತೆ, ಸುಮ್ಮನೆ ನೋಡ್ದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಸಮೃದ್ಧಿಗೆ ಬಂದ್ವಿ. ಶುಕ್ರವಾರ ಬಂದಿದ್ದು. ವೀಕೆಂಡಲ್ಲಿ ಹೋಗೋದು ಬೇಡ, ತುಂಬ ರಶ್ ಇರುತ್ತೆ, ಸುಮ್ಮನೆ ಒಂದು ಗಾಡೀಲಿ ಹೋಗೋಣ, ಖುಷಿ ಇರುತ್ತೆ ಅಂತ ಮನೆಯವ್ರು ಕರ್ಕೊಂಬಂದರು. ಹಾಗಾಗಿ ನಾನು ಕೂಡ ಹ್ಞೂ ಅಂತ ತುಂಬ ಏನು ಸ್ಯಾರಿಗಳನ್ನ ನೋಡೋದಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಟೈಮು ತುಂಬಾ ಓಡ್ತಾ ಇತ್ತು. ಸುಜಿತ್ ಸ್ಕೂಲಿಗೆ ಬಿಟ್ಟು ಬಂದಿದ್ದೀವಿ. ಹನ್ನೆರಡು ಮುಕ್ಕಾಲು ಅಷ್ಟರಲ್ಲಿ ನಾವು ಮನೇಲಿರಬೇಕು. ಆಲ್ರೆಡಿ ಇಲ್ಲಿ ಟೈಮ್ ಆಗೋಗ್ಬಿಡ್ತು. ನಾವು ಬರೋ ಅಷ್ಟರಲ್ಲಿ ಒಂದು ಒಂದು ಇಪ್ಪತ್ತು, ಗುಬ್ಬಿಗೆ ತಲುಪೋ ಅಷ್ಟರಲ್ಲಿ ಒಂದು ಇಪ್ಪತ್ತಾಗೋಗಿತ್ತು. ಸೊ ಸುಜಿತ್ನ ನಮ್ಗೆ ಒಂದೂವರೆಗೆ ಸ್ಕೂಲ್ ಬಿಡುತ್ತೆ. ಗಡಿ ಬಿಡಿನಲ್ಲಿ ನೋಡಿಕೊಂಡು ಒಂದು ಎರಡು ಸ್ಯಾರಿ ತೊಗೊಂಬಂದೆ. ಸೊ ಸೋ ತೋರಿಸಿದಲ್ಲಿ ಎಲ್ಲವೂ ಸ್ಯಾರಿಗಳನ್ನ ನಾನು ತೊಗೊಳೋದಿಲ್ಲ, ತುಂಬ ಸೆಲೆಕ್ಷನ್ ಮಾಡ್ತೀನಿ ನಾನು. ಯಾಕೆಂದರೆ ಡಿಫ್ರೆಂಟಾಗಿರಬೇಕು. ಎಲ್ಲರೂ ಒಂದೇ ಥರ ಉಡ್ತಾ ಇದ್ದರೆ ನಾನು ಖಂಡಿತ ಆ ಥರ ಸ್ಯಾರಿಗಳನ್ನ ಉಡಲ್ಲ. ಸೊ ಅದರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಒಂದು ಸ್ಯಾರಿನ ತೊಗೊಂಡು ಬಂದೆ. ನೆಕ್ಸ್ಟ್ ವೀಡಿಯೋನಲ್ಲಿ ಯಾವಾಗಾದರೂ ನಿಮಗೆ ಶೇರ್ ಮಾಡ್ತೀನಿ. ಸೊ ಈ ಸಲನೂ ಕೂಡ ಒಳ್ಳೊಳ್ಳೆ ಸ್ಯಾರಿಗಳ ಕಲೆಕ್ಷನ್ ಇತ್ತು, ತುಂಬ ಚೆನ್ನಾಗಿತ್ತು ಸ್ಯಾರಿಗಳು, ಕಲರು, ಡಿಸೈನ್ಸು ಇದೆಲ್ಲ. ಇದರಲ್ಲಿ ನನಗೆ ಇಷ್ಟ ಆಗೋದು ಅಂತಂದರೆ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿಗಳು ಒಂದು ಕಡಿಮೆ ಬಜೆಟಲ್ಲಿ ಒಳ್ಳೊಳ್ಳೆ ಸ್ಯಾರಿಗಳನ್ನ ಹಾಕಿರ್ತಾರೆ. ಸೊ ನನ್ನ ಹತ್ರನೂ ಪ್ಯೂರ್ ಸ್ಯಾರಿಗಳು ಇದೆ, ನಿಮಗೂ ಆಲ್ರೆಡಿ ನಾನು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಕಾಸ್ಟ್ಲಿ ಸ್ಯಾರಿಗಳು ಕೂಡ ನನ್ನ ಹತ್ರನೂ ಇದೆ. ಸೊ ನೋಡೋಣ ಅಂತ ಬಂದೆ. ಲಾಸ್ಟ್ ಟೈಮು ಅಮ್ಮಂಗೊಂದು ಸ್ಯಾರಿ ತೊಗೊಂಡೋಗಿದ್ದೆ, ಬಹಳ ಚೆನ್ನಾಗಿತ್ತು. ಸೊ ಆ ಕಾಂಬಿನೇಷನಲ್ಲಿ ಕೇಳಿದೆ, ಅದು ಇರಲಿಲ್ಲ, ಖಾಲಿ ಆಗಿತ್ತು. ತುಂಬ ಫಾಸ್ಟ್ ಮೂವಿಂಗ್ ಇರೋದ್ರಿಂದ ಎಲ್ಲ ಸ್ಯಾರಿಗಳು ಆ ಥರದ್ದು ಖಾಲಿ ಆಗಿತ್ತು. ಸೊ ಹೊಸ ಸ್ಟಾಕ್ಗಳು ಬಂದಿತ್ತು, ತುಂಬ ಚೆನ್ನಾಗಿತ್ತು. ನಾನು ಕೂಡ ಎಲ್ಲ ಸ್ಯಾರಿಗಳನ್ನ ನೋಡಿಕೊಂಡು ಖುಷಿಯಾಗಿ ಪಟ ಪಟ ಅಂತ ಹೊರಟೆ. ಯಾಕೆಂದರೆ ಹೇಳಿದ್ನಲ್ಲ, ಸುಜಿತ್ನ ಸ್ಕೂಲಿಗೆ ಬಿಟ್ಟಿದ್ರಿಂದ ಬೇಗ ಹೊರಟು ಬಂದೆ. ನಿಮ್ಗೆ ಯಾವ್ದಾದ್ರು ಸ್ಯಾರಿಗಳು ಇಷ್ಟ ಆಗ್ಬೋದೇನೋ ಅಂತ ಒಂದು ಸಣ್ಣ ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ದೀನಿ. ಸೊ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಒಳ್ಳೊಳ್ಳೆ ಕ್ರೇಪ್ ಸ್ಯಾರಿಗಳು, ಒಳ್ಳೊಳ್ಳೆ ಡಿಸೈನ್ಸು. ಆಲ್ರೆಡಿ ಆ ಮ್ಯಾಮು ಇನ್ಸ್ಟಾಗ್ರಾಮಲ್ಲಿ ಮತ್ತು ಅವರು ಯೂಟ್ಯೂಬ್ ಚಾನಲ್ನಲ್ಲಿ ಶೇರ್ ಮಾಡ್ತಾ ಇರ್ತಾರೆ ಒಳ್ಳೊಳ್ಳೆ ಸ್ಯಾರಿಗಳನ್ನ. ಹೊಸ ಹೊಸ ಸ್ಟಾಕ್ ಈ ಸಲ ಬಂದಾಗಲೂ ಹೊಸ ಹೊಸ ಸ್ಟಾಕ್ ಬಂದಿತ್ತು. ಸೊ ನನಗೆ ಯಾವುದು ಜಾಸ್ತಿ ವೀಡಿಯೋ ತಗೊಳಕ್ಕಾಗಲಿಲ್ಲ, ಹೇಳಿದ್ನಲ್ಲ ಸಮಯದ ಅಭಾವ ಇದ್ದಿದ್ದರಿಂದ. ಸೊ ಅಷ್ಟೊಂದು ವೀಡಿಯೋಗಳನ್ನ ಏನು ತೊಗೊಳಕ್ಕಾಗಲಿಲ್ಲ. ಕೆಲವೊಂದು ಸ್ಯಾರಿಗಳನ್ನ ನೋಡ್ತಾ ಇದ್ದೆ ನಾನು, ಕಲರ್ಸ್ಗಳನ್ನೆಲ್ಲ ನೋಡ್ತಾ ಇದ್ದೆ. ನನಗೂ ಕೂಡ ಸುಮಾರು ಸ್ಯಾರಿಗಳು ಇಷ್ಟ ಆಯಿತು. ಯಾವಾಗಾದರೂ ನೆಕ್ಸ್ಟ್ ವೀಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತೀನಿ ಸ್ಯಾರಿ ಯಾವ್ದು ತೊಗೊಂಡೆ ಅಂತ.
ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಡಿಸೈನರ್ ಸ್ಯಾರಿಗಳೆಲ್ಲ ಅಲ್ಲಿ ನೋಡೋಕ್ಕೆ ಹೋಗಲ್ಲ ನಾನು, ಜಾಸ್ತಿ ಈ ಥರ ಸ್ಯಾರಿಗಳನ್ನ ನೋಡ್ತೀನಿ. ಸೊ ಇವಾಗ ಟ್ರೆಂಡಿಂಗ್ ಸ್ಯಾರಿಗಳು ಏನಿದೆ ಅದನ್ನು ನೋಡ್ತೀನಿ. ಸೊ ಎಲ್ಲರೂ ಕೂಡ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿಗಳನ್ನ ನೋಡ್ತಾ ಇರ್ತಾರಲ್ವ, ಹಾಗಾಗಿ ನಾನು ಇದರಲ್ಲೇ ಕೆಲವೊಂದಷ್ಟು ಸ್ಯಾರಿಗಳನ್ನ ನೋಡಿದೆ. ಕೆಲವೊಂದಷ್ಟು ಸ್ಯಾರಿಗಳು ಕಲರ್ಸ್ ಎಲ್ಲ ತುಂಬಾ ಇಷ್ಟ ಆಯಿತು. ಸೊ ಮ್ಯಾಮ್ನು ಮಾತಾಡಿಸ್ಕೊಂಡು ಬಂದೆ. ಸೊ ನನಗೆ ಒಂದು ಸಂಕ್ರಾಂತಿ ಗಿಫ್ಟ್ ಅಂತ ಕೂಡ ಒಂದು, ಅಂದರೆ ಸಂಕ್ರಾಂತಿಗೆ ಅಂತ ಗಿಫ್ಟ್ ಕೂಡ ಕೊಡ್ತಾಯಿದ್ರು ಕೆಲವೊಬ್ಬರಿಗೆ. ಸೊ ನಾನು ಲೇಟಾಗಿ ಹೋಗಿದ್ರಿಂದ ನನಗೂ ಕೂಡ ಒಂದು ಸಂಕ್ರಾಂತಿ ಗಿಫ್ಟ್ ಅಂತ ಕೊಟ್ಟರು. ಆಲ್ರೆಡಿ ಈ ಸ್ಯಾರಿಗಳನ್ನೆಲ್ಲ ಅವ್ರ ಚಾನಲ್ನಲ್ಲಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ನೋಡಿರ್ತೀರ. ಸೊ ಚೆನ್ನಾಗಿತ್ತು, ಒಳ್ಳೊಳ್ಳೆ ಕಲರ್ಸು ಮತ್ತು ಪ್ಯೂರು. ಕೆಲವೊಂದು ಸ್ಯಾರಿಗಳಂತೂ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿಗಳ ಥರನೇ ಇದ್ವು, ತುಂಬ ಚೆನ್ನಾಗಿದ್ವು, ಒಳ್ಳೊಳ್ಳೆ ಕಲೆಕ್ಷನ್ ಇತ್ತು. ಸೊ ಲಾಸ್ಟ್ ಟೈಮು ನಾನು ಸಂಕ್ರಾಂತಿ ಹಬ್ಬದಲ್ಲಿ ವೇರ್ ಮಾಡಿದಾಗ ತುಂಬ ಜನ ನನಗೆ ಸ್ಯಾರಿನ ಇಷ್ಟಪಟ್ಟಿದ್ರಿ, ಕಾಲ್ ಮಾಡಿ ಕೇಳಿದ್ರಿ. ಸೊ ಏನು ಗೊತ್ತಾ, ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡಬೇಕಾದ್ರೆ ನಿಮಗೆ ಅನ್ನಿಸ್ಬೇಕು, ಇದನ್ನು ನಾನು ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತಾ ಅಥವಾ ಹೇಗೆ ಸೆಲೆಕ್ಟ್ ಮಾಡ್ತೀರಾ ಅಂತ ಸುಮಾರು ಜನ ಕೇಳ್ತಾ ಇರ್ತೀರಾ. ಈ ಸ್ಯಾರಿ ನನಗೆ ಕಲರು ಹೇಗೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನಾನೇನು ಮಾಡ್ತೀನಿ, ನಾನು ಒಂಥರ ಈ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊತೀನಿ. ಈ ಥರ ಬ್ಲೌಸ್ ಸ್ಟಿಚ್ ಮಾಡಿಸಿದ್ರೆ ನನಗೆ ಹೀಗೆ ಕಾಣಿಸುತ್ತಲ್ವ, ಈ ಕಲರ್ ಚೆನ್ನಾಗಿ ಕಾಣುತ್ತಲ್ವ. ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ಸ್ಯಾರಿಗಳ ನೋ ಸ್ಯಾರಿಗಳನ್ನ ನೋಡೋದಕ್ಕೆ ಸುಮಾರಾಗಿ ಕಾಣಿಸುತ್ತೆ, ಸೊ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಸ್ಯಾರಿಗಳೆಲ್ಲ ತುಂಬ ಚೆನ್ನಾಗಿತ್ತು. ನನಗೇನು ಅಂದರೆ ಸ್ವಲ್ಪ ಡಾರ್ಕ್ ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಫ ಮುಂಚೆ ಎಲ್ಲ ಸ್ವಲ್ಪ ಲೈಟ್ ಕಲರು ಜಾಸ್ತಿ ತೊಗೋತಾ ಇದ್ದೆ. ಸೊ ಸ್ವಲ್ಪ ಪ್ಯಾಟರ್ನ್ ಚೇಂಜ್ ಮಾಡೋಣ ಅಂತ ಸ್ವಲ್ಪ ಎಲ್ಲ ಡಾರ್ಕ್ ಕಲರ್ಗಳನ್ನ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಸ್ವಲ್ಪ ನನ್ನ ಕಲರ್ ಇರೋದ್ರಿಂದ ಡಾರ್ಕ್ ಕಲರ್ಗಳನ್ನ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕೆಂದರೆ ಸುಮಾರು ಜನ ಹೇಳ್ತಾರೆ, ಫಸ್ಟೆಲ್ಲ ಲೈಟ್ ಕಲರ್ಸ್ ತೊಗೊತಿದ್ದೆ, ಅಷ್ಟು ಲುಕ್ಕಾಗಿ ಕಾಣಿಸ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗೆಲ್ಲ ಸ್ವಲ್ಪ ಡಾರ್ಕ್ ಕಲರ್ನೆಲ್ಲ ಚೂಸ್ ಮಾಡ್ಕೋತೀನಿ. ನೋಡಿ ಈ ಸ್ಯಾರಿ ನೋಡಿ. ಸೊ ಇದೆಲ್ಲ ಸಾವಿರದ ಎಂಟುನೂರು ರೂಪಾಯಿ. ಹೊರಗಡೆ ತೊಗೊಳಕ್ಕೆ ಹೋದರೆ ನಿಮಗಿದೆಲ್ಲ ಒಂದು ಮೂರು ಸಾವಿರ, ಮೂರುವರೆ ಸಾವಿರ ರೇಂಜಲ್ಲಿ ಹೇಳ್ತಾರೆ. ಬಟ್ ಈ ಮ್ಯಾಮ್ ಎಲ್ಲ ನಿಮಗೆ ಕಡಿಮೆ ಬೆಲೆಗೆ ನಮ್ಮ ಹೆಣ್ಮಕ್ಳಿಗೋಸ್ಕರ ಅಂತ ಕೊಡ್ತಿದ್ದಾರೆ. ಸೊ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ನಾನು ಲಾಸ್ಟ್ ವೀಡಿಯೋನಲ್ಲೂ ಹೇಳಿದ್ದೀನಿ. ಸೊ ಯಾರೇ ಹೋದರೂ ಅಷ್ಟೇ, ನಾವು ಯೂಟ್ಯೂಬರು ಅಂತಲ್ಲ, ನಾವು ಯಾರೇ ಹೋದರೂ ಕೂಡ ಕಸ್ಟಮರ್ನ ತುಂಬ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ. ಶಾಪ್ಗಳು ಅಷ್ಟೇ ಒಳ್ಳೊಳ್ಳೆ ಹೊಸ ಹೊಸ ಸ್ಟಾಕ್ ಯಾವ್ದ್ಯಾವ್ದು ಬಂದಿದೆ ಎಲ್ಲನೂ ತೋರಿಸ್ತಾರೆ. ಸೊ ನಾನು ಸ್ವಲ್ಪ ಬ್ಲ್ಯಾಕ್ ಶೇಡಲ್ಲಿ ಹುಡುಕ್ತಾ ಇದ್ದೆ, ಇದು ಡಿಸೈನರ್ ಸ್ಯಾರಿ ಅಂತ ತೋರಿಸ್ತಾ ಇದ್ರು.
ನಿಮಗೋಸ್ಕರ ಇದೆಲ್ಲ ಕೆಲವೊಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಸ್ಯಾರಿಗಳನ್ನ ನಾನೇನಾದರೂ ತಂದಿದ್ದರೆ ಅದರ ರೇಟ್ನ ನಾನು ಕ್ಲಿಯರಾಗಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಕನ್ಫ್ಯೂಸ್ ಮಾಡಿಕೊಂಡು ಕ ಶ್ವೇತಾ ಮೇಡಮ್ಗೆ ಕಡಿಮೆ ಕೊಟ್ಟಿದ್ದೀರಾ, ನಮಗೆ ಜಾಸ್ತಿ ಹೇಳ್ತೀರಾ ಅಂತ ದಯವಿಟ್ಟು ಕೇಳಬೇಡಿ. ಯಾಕೆ ಅಂತಂದರೆ ಯಾವುದೇ ಇದಾದ್ರೂ ಅಷ್ಟೇ ನಾನು ಕಡಿಮೆಯಲ್ಲಿ ಕೇಳೋದಕ್ಕೂ ಹೋಗೋದೇ ಇಲ್ಲ. ಸೊ ರೇಟ್ ಏನಿದೆ ಆ ರೇಟ್ನೇ ಕೊಟ್ಟು ಬರ್ತೀನಿ. ಸೊ ವೀಡಿಯೋನ ಕ್ಲಿಯರಾಗಿ ನೋಡಿಬಿಟ್ಟು ನೀವು ಸ್ಯಾರಿಗಳನ್ನ ತೊಗೊಳ್ಳಿ. ಸೊ ಇದು ನೋಡಿ, ಬನಾರಸಿ ಕ್ರೇಪ್ ಸ್ಯಾರಿ ಅಂದರು ತುಂಬ ಚೆನ್ನಾಗಿತ್ತು. ಸೊ ನಾನು ಕ್ರೀಮ್ ಕಲರಲ್ಲಿ, ಕ್ರೀಮ್ ಶೇಡಲ್ಲಿ ಒಂದು ಸ್ಯಾರಿ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಸೊ ನೋಡಿ, ಈ ಸ್ಯಾರಿ ಎರಡೇ ಎರಡಿತ್ತು, ತುಂಬ ಚೆನ್ನಾಗಿತ್ತು. ಈ ಥರ ರೇರು ಸ್ಯಾರಿಗಳನ್ನ ನೋಡ್ತೀನಿ, ಒಂದೇ ಥರ ಪ್ಯಾಟ್ರನ್ನು ಎಲ್ಲರೂ ಉಡೋ ಥರ ನಾನು ನೋಡಲ್ಲ. ಸೊ ನಾನು ನೀವು ಏನು ಅಂದರೆ ಸ್ಯಾರಿ ನಾವು ಹೇಗೆ ಸೆಲೆಕ್ಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೀವು ಡಿಫ್ರೆಂಟಾಗಿ ಸ್ಯಾರಿಗಳನ್ನ ಚೂಸ್ ಮಾಡ್ತೀರಾ ಅಂತ ಸುಮಾರು ಜನ ಹೇಳ್ತೀರಲ್ವಾ, ನಾವು ಸೆಲೆಕ್ಟ್ ಮಾಡಬೇಕಾದ್ರೇ ನಮಗೆ ಡಿಫ್ರೆಂಟಾಗಿರೋ ಸ್ಯಾರಿಗಳನ್ನ ಹುಡುಕಿ ಹುಡುಕಿ ಸೆಲೆಕ್ಟ್ ಮಾಡಬೇಕು. ಆವಾಗ ನಿಮಗೆ ಬೇರೆಯವ್ರಿಗಿಂತ ಡಿಫ್ರೆಂಟಾಗಿ ಸ್ಯಾರಿನ ಉಟ್ಟಿದ್ದೀನಿ ಅನ್ನೋ ಫೀಲ್ ಆಗ್ತಾ ಇರುತ್ತೆ. ಸೊ ನೋಡಿದವ್ರಿಗೆ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ಯಾರಿ ಸೆಲೆಕ್ಷನ್ನ ಮಾಡಬೇಕಾದ್ರೆ ನಿಮಗೆ ಲೈಟ್ ಕಲರು ಚೆನ್ನಾಗಿ ಕಾಣಿಸುತ್ತಾ ಅಥವಾ ಡಾರ್ಕ್ ಕಲರ್ ಚೆನ್ನಾಗಿ ಕಾಣಿಸುತ್ತಾ, ಇದನ್ನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿ ಸ್ಯಾರಿಗಳನ್ನ ಸೆಲೆಕ್ಟ್ ಮಾಡಿ. ಸೊ ಇಲ್ಲಂತೂ ಸ್ಯಾರಿಗಳು ತುಂಬ ಚೆನ್ನಾಗಿತ್ತು. ಎಲ್ಲ ಬ್ರೈಡಲ್ ಸ್ಯಾರಿಗಳು ಬಂದಿತ್ತು, ಟಿಶ್ಯೂ ಸ್ಯಾರೀಸ್ ಬಂದಿತ್ತು, ಹೊಸ ಹೊಸ ಕಲೆಕ್ಷನ್ ಎಲ್ಲವೂ ಕೂಡ ಬಂದಿತ್ತು. ನಿಮಗೂ ಏನಾದರೂ ಇಷ್ಟ ಆಯಿತು ಅನ್ನೋದಾದರೆ ಖಂಡಿತ ಒಂದು ಸಲ ನೀವು ಸಮೃದ್ಧಿ ಸಿಲ್ಕ್ ಹೌಸ್ಗೆ ಭೇಟಿ ಮಾಡಿ. ಹೆಗ್ಗೆರೆನಲ್ಲಿ ಇರೋದು ಈ ಶಾಪ್ ಬಂದು ಚೆನ್ನಾಗಿದೆ. ನಿಮಗೆ ಡೋಲಾ ಸಿಲ್ಕು ಇದೆಲ್ಲ ಒಳ್ಳೆ ಕಡಿಮೆ ಬಜೆಟಲ್ಲಿ ಒಳ್ಳೊಳ್ಳೆ ಸ್ಯಾರಿಗಳನ್ನ ಹಾಕಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಸೊ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಬೇಕಿದ್ದರೆ ಶಾಪ್ಗೆ ವಿಸಿಟ್ ಮಾಡಿ ಬೈ ಮಾಡ್ಬೋದು. ನೋಡಿ ಎಂತೆಂಥ ಕಲರ್ನ ಇಟ್ಟಿದ್ದಾರೆ ಅಂತ ಅಂದರೆ ಸೂಪರಾಗಿದೆ, ಒಂದಕ್ಕಿಂತ ಒಂದು ಕಲರ್ಸ್. ನನ್ನ ಉದ್ದೇಶ ಏನು ಅಂದರೆ ಒಳ್ಳೆ ಬಜೆಟಲ್ಲಿ ಒಳ್ಳೆ ಬಟ್ಟೆಗಳು ನಮ್ಮ ಹೆಣ್ಮಕ್ಳಿಗೆ ಸಿಗಲಿ ಅನ್ನೋದೊಂದೇ ನನ್ನ ಇಂಟೆನ್ಷನ್ನು. ಸೊ ಎಲ್ಲ ಕಡೆ ಅಷ್ಟೇ, ಒಂದೇ ಕಡೆ ಹೋಗೋದಿಲ್ಲ ನಾನು, ಎಲ್ಲ ಕಡೆ ಹೋಗ್ತೀನಿ. ಎಲ್ಲೆಲ್ಲಿ ಹೊಸ ಹೊಸ ಕಲೆಕ್ಷನ್ನು ಹೊಸ ಸ್ಯಾರಿಗಳು ಸಿಗುತ್ತೆ ಅಲ್ಲೆಲ್ಲ ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋಸ್ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.